ವಿಡಿಯೋ ನೋಡಿ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಂಹ ಮಾಸಿಕ ರಾಶಿ ಭವಿಷ್ಯ ಜನವರಿ 2024. ಪ್ರೀತಿಯ ಸಿಂಹ ರಾಶಿಯವರೇ, ನಾವು ಜನವರಿ 2024 ರ ಕ್ಷೇತ್ರಕ್ಕೆ ಕಾಲಿಡುತ್ತಿದ್ದಂತೆ ಆಕಾಶದ ಶಕ್ತಿಗಳು ನಿಮ್ಮ ಪರವಾಗಿ ಜೋಡಿಸಲ್ಪಟ್ಟಿವೆ. ನಿಮ್ಮ ಹಣಕಾಸಿನ ಮನೆಗಳ ಅಧಿಪತಿ ಬುಧವು ಗಮನಾರ್ಹ ಬದಲಾವಣೆಯನ್ನು ಮಾಡುವುದರೊಂದಿಗೆ ಮತ್ತು ಗ್ರಹಗಳು ಅನುಕೂಲಕರ ಸ್ಥಾನದಲ್ಲಿರುವುದರಿಂದ ಈ ತಿಂಗಳು ಸಾಮರಸ್ಯದ ಭರವಸೆ ನೀಡುತ್ತದೆ. ಸಿಂಹ ರಾಶಿಯವರಿಗೆ ಪ್ರಯಾಣ, ಆರ್ಥಿಕ ಸ್ಥಿರತೆ ಮತ್ತು ದೃಢವಾದ ಆರೋಗ್ಯವು ವರ್ಷಕ್ಕೆ ಧನಾತ್ಮಕ ಆರಂಭಕ್ಕೆ ವೇದಿಕೆಯನ್ನು ಹೊಂದಿಸುತ್ತದೆ. ಪ್ರೀತಿ ಮತ್ತು ಸಂಬಂಧ. ಈ ಜನವರಿಯಲ್ಲಿ ಲಿಯೋಗೆ ಪ್ರೀತಿ ಗಾಳಿಯಲ್ಲಿದೆ. ಶುಕ್ರವು ನಿಮ್ಮ ಐದನೇ ಮನೆಯನ್ನು ಅಲಂಕರಿಸುವುದರಿಂದ ತಿಂಗಳು ಪ್ರಣಯ ಸಾಧ್ಯತೆಗಳ ಕ್ಯಾನ್ವಾಸ್ ಅನ್ನು ಮುಂದಿಡುತ್ತದೆ. ದ್ವಿತೀಯಾರ್ಧದಲ್ಲಿ ನಿರ್ದಿಷ್ಟವಾಗಿ ಪ್ರೀತಿ ಮತ್ತು ಒಡನಾಟದ ಭರವಸೆಯನ್ನು ಹೊಂದಿದೆ, ನಿಮ್ಮ ಜೀವನವನ್ನು ಸಂತೋಷದಿಂದ ತುಂಬಿಸುತ್ತದೆ. ನಿಮ್ಮ ದಾರಿಯಲ್ಲಿ ಬರಬಹುದಾದ ಆಯ್ಕೆಗಳು ಮತ್ತು ಪ್ರಸ್ತಾಪಗಳಿಗೆ ನಿಮ್ಮ ಹೃದಯವನ್ನು ತೆರೆಯಿರಿ, ಏಕೆಂದರೆ ಕೋಮಲ ಕ್ಷಣಗಳನ್ನು ಸ್ವೀಕರಿಸುವವರಿಗೆ ಸಂತೋಷವು ಕಾಯುತ್ತಿದೆ. ಆರೋಗ್ಯ ಮತ್ತು ಸ್ವಾಸ್ಥ್ಯ. ನಕ್ಷತ್ರಗಳು ಹೊಂದಿಕೊಂಡಂತೆ ಈ ತಿಂಗಳು ನಿಮ್ಮ ಆರೋಗ್ಯವು ಶಕ್ತಿಯ ದಾರಿದೀಪವಾಗಿ ನಿಲ್ಲುತ್ತದೆ. ಕಾಸ್ಮಿಕ್ ಶಕ್ತಿಗಳು ನೀವು ಜನವರಿಯ ಮೂಲಕ ಸುಲಭವಾಗಿ ಮತ್ತು ಚೈತನ್ಯದಿಂದ ಸವಾರಿ ಮಾಡುವುದನ್ನು ಖಚಿತಪಡಿಸುತ್ತದೆ. ಕ್ಷೇಮ ದಿನಚರಿಗಳನ್ನು ಅಳವಡಿಸಿಕೊಳ್ಳಿ ಮತ್ತು ನಿಮ್ಮ ದೇಹದ ಅಗತ್ಯಗಳನ್ನು ಆಲಿಸಿ. ಗ್ರಹಗಳು ನಿಮ್ಮ ಒಟ್ಟಾರೆ ಯೋಗಕ್ಷೇಮವನ್ನು ಬೆಂಬಲಿಸುತ್ತವೆ, ಹೊಸ ವರ್ಷವು ತರಬಹುದಾದ ಸಾಹಸಗಳಿಗೆ ಅತ್ಯುತ್ತಮ ಅಡಿಪಾಯವನ್ನು ಒದಗಿಸುತ್ತದೆ. ಹಣ ಮತ್ತು ಹಣಕಾಸು. ಆರ್ಥಿಕವಾಗಿ ಲಿಯೋ, ನೀವು ಜನವರಿಯಲ್ಲಿ ಗಟ್ಟಿಯಾದ ನೆಲದಲ್ಲಿದ್ದೀರಿ. 4ರಿಂದ 5ನೇ ಮನೆಗೆ ಬುಧದ ಪರಿವರ್ತನೆಯು ನಿಮ್ಮ ಆರ್ಥಿಕ ಸ್ಥಿರತೆಗೆ ಉತ್ತಮವಾಗಿದೆ. ತಿಂಗಳನ್ನು ಸುಲಭವಾಗಿ ನ್ಯಾವಿಗೇಟ್ ಮಾಡುವಾಗ ವಿತ್ತೀಯ ವಿಷಯಗಳು ಯಾವುದೇ ಮಹತ್ವದ ಸವಾಲುಗಳನ್ನು ಹೊಂದಿರುವುದಿಲ್ಲ ಎಂದು ನೀವು ಕಂಡುಕೊಳ್ಳುತ್ತೀರಿ. ಸಂಪನ್ಮೂಲಗಳನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸುವ ಸಮಯ ಮತ್ತು ಭವಿಷ್ಯದ ಆರ್ಥಿಕ ಬೆಳವಣಿಗೆಗೆ ಅವಕಾಶಗಳನ್ನು ಪರಿಗಣಿಸಬಹುದು. ವೃತ್ತಿಪರ ಕ್ಷೇತ್ರದಲ್ಲಿ ಸಿಂಹ ರಾಶಿಯವರು ಯಶಸ್ಸಿಗೆ ಸಿದ್ಧರಾಗಿದ್ದಾರೆ. ಐದನೇ ಮನೆಯಲ್ಲಿ ಬುಧ, ಶುಕ್ರ ಮತ್ತು ಮಂಗಳ ಸಂಯೋಗವು ಆರನೇ ಮನೆಯಲ್ಲಿ ಲಗ್ನಾಧಿಪತಿ ಸೂರ್ಯನ ಪ್ರಬಲ ಉಪಸ್ಥಿತಿಯೊಂದಿಗೆ ಸೃಜನಶೀಲ ಕ್ಷೇತ್ರದಲ್ಲಿರುವವರನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ನೀವು ಡಿಸೈನರ್, ವಾಸ್ತುಶಿಲ್ಪಿ, ಸಂಗೀತಗಾರ, ಪತ್ರಕರ್ತ ಅಥವಾ ಬರಹಗಾರರಾಗಿದ್ದರೂ ಜನವರಿ ನಿಮ್ಮ ಪ್ರತಿಭೆಯನ್ನು ಪ್ರವರ್ಧಮಾನಕ್ಕೆ ತರಲು ಫಲವತ್ತಾದ ನೆಲವನ್ನು ನೀಡುತ್ತದೆ. ಪ್ರಮುಖ ದಿನಾಂಕಗಳು 7, 13 ಮತ್ತು 29. ತಿಂಗಳ ಸಲಹೆ: ಪ್ರತಿದಿನ ಹೃದಯ ಆದಿತ್ಯ ಸ್ತೋತ್ರವನ್ನು ಪಠಿಸಿ. ನಿಮ್ಮ ಜೀವನದಲ್ಲಿ ಧನಾತ್ಮಕತೆಯನ್ನು ತರಲು ಪ್ರತಿದಿನ ಭಗವಾನ್ ವಿಷ್ಣುವನ್ನು ಆರಾಧಿಸಿ. ವಿಡಿಯೋ ನೋಡಿದ ನನ್ನ ಎಲ್ಲ ಕನ್ನಡಿಗರಿಗೂ ಕೋಟಿ ಕೋಟಿ ಹೃದಯಪೂರ್ವಕ ವಂದನೆಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.